Hi friends, welcome to Hema's cook book. ಇವತ್ತು ನಾನು ಪುದೀನ ಚಿಕ್ಕನ್ ಗ್ರೇವಿ ಮಾಡ್ತಾಯಿದ್ದೀನಿ. ಈಸಿಯಾಗಿ ಕ್ವಿಕ್ಕಾಗಿ ಮಾಡುವಂಥ ರೆಸಿಪಿ ಇದು. ಇದಕ್ಕೆ ಮೀಡಿಯಮ್ ಸೈಜ್ ಈರುಳ್ಳಿ ಎರಡು ತೊಗೊಂಡಿದ್ದೀನಿ, ಆ್ಯಪಲ್ ಟೊಮೆಟೊ ಒಂದು. ನಾನ್ ವೆಜ್ ಡಿಶಸ್ಗೆ ನಾಟಿ ಟೊಮೆಟೊ ಹಾಕಿದ್ರೆ ಸ್ವಲ್ಪ ಹುಳಿ ಬಂದ್ಬಿಡುತ್ತೆ, ಸೊ ಆ್ಯಪಲ್ ಟೊಮೆಟೊ ಒಂದು ಹಾಕ್ತಾಯಿದ್ದೀನಿ. ಒಂದು ಸೌಟ್ ಬೆಳ್ಳುಳ್ಳಿ, ಒಂದು ಇಂಚ್ ಶುಂಠಿ, ನಾಲ್ಕರಿಂದ ಐದು ಪೀಸ್ ಚಕ್ಕೆ, ಹತ್ತು ಲವಂಗ, ಅರ್ಧ ಸ್ಪೂನ್ ಮೆಣಸು, ಏಳರಿಂದ ಎಂಟು ಹಸಿಮೆಣಸಿನಕಾಯಿ, ಡಿಪೆಂಡ್ಸ್, ಖಾರ ಬೇಕಾದರೆ ಹತ್ತು ಕೂಡ ಹಾಕ್ಕೋಬೋದು. ಹುರಿಗಡಲೆ ಟೂ ಟೇಬಲ್ ಸ್ಪೂನ್ಸ್, ಅರ್ಧ ಟೀ ಸ್ಪೂನ್ ಗಸಗಸೆ, ಎರಡು ಸೌಟು ತೆಂಗಿನಕಾಯಿ ತುರಿ, ಒಂದು ಹಿಡಿ ಶುಚಿ ಮಾಡಿರೋ ಪುದೀನ ಸೊಪ್ಪು, ಕೊತ್ತಂಬರಿ ಕೂಡ ಒಂದು ಹಿಡಿ, ಧನಿಯಾ ಒಂದು ಟೇಬಲ್ ಸ್ಪೂನ್. ಇಷ್ಟನ್ನು ಮಿಕ್ಸಿಗೆ ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಗ್ರೇವಿ ಬೇಕಾಗಿರೋದ್ರಿಂದ ನಾನು ತೆಂಗಿನಕಾಯಿ ತುರಿ, ಹುರಿಗಡಲೆ ಹಾಗೂ ಗಸಗಸೆ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ನಾವು ಜಾಸ್ತಿ ಹಾಕಿದ್ರೆ ಧನಿಯಾ ಪುಡಿನ ಸ್ವಲ್ಪ ಕಡಿಮೆ ಹಾಕಬೇಕು, ಎರಡು ಜಾಸ್ತಿ ಆಗಿಬಿಟ್ರೆ ಸ್ವಲ್ಪ ಕಸರೆ ಬಂದ್ಬಿಡುತ್ತೆ. ಗ್ರೀನ್ ಗ್ರೇವಿ ಬೇಕಾಗಿರೋದ್ರಿಂದ ಪುದೀನ ಹಾಗೂ ಕೊತ್ತಂಬರಿ ಸೊಪ್ಪು ಎರಡನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಕಡಿಮೆ ನೀರು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಕೆ ಜಿ ಆಗುವಷ್ಟು ಚಿಕನ್ ತೊಗೊಂಡು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ನಂತರ ಹಚ್ಚಿದ ಪುದೀನ ಸೊಪ್ಪು ಮಾತ್ರ ಹಾಕ್ತಾಯಿದ್ದೀನಿ, ಬೇರೇನೂ ಹಾಕ್ತಾಯಿಲ್ಲ. ನಂತರ ಚಿಕನ್ ಹಾಕಿ ಉಪ್ಪು ಮತ್ತು ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ, ಅಂದಾಜು ಅರ್ಧ ಟೇಬಲ್ ಸ್ಪೂನ್. ಚಿಕನ್ ಫ್ರೈ ಮಾಡುವಾಗ ಯಾವುದಕ್ಕೂ ಸ್ವಲ್ಪ ಉಪ್ಪು ಕಡಿಮೆ ಹಾಕ್ಕೊಂಡಿರಿ, ಯಾಕಂದರೆ ನಮಗೆ ಗೊತ್ತಿಲ್ಲದೇ ಉಪ್ಪು ಜಾಸ್ತಿ ಆಗಿಬಿಟ್ಟಿರುತ್ತೆ. ಹತ್ತು ನಿಮಿಷ ಸಿಮ್ನಲ್ಲೇ ಬಿಟ್ಟು ನಂತರ ಮಸಾಲೆ ಹಾಕ್ತಾಯಿದ್ದೀನಿ. ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ಮಾತ್ರ ಹಾಕಬೇಕು, ಯಾಕಂದರೆ ನಮಗೆ ಗ್ರೇವಿ ಸ್ವಲ್ಪ ತಿಕ್ಕಾಗಬೇಕಾಗಿದೆ. ಈ ಹಂತದಲ್ಲಿ ಕಲರ್ ಸ್ವಲ್ಪ ಡಲ್ಲಾಗಿರುತ್ತೆ. ಮರಳಲು ಶುರು ಆದಮೇಲೆ ಒಂದು ಟ್ವೆಂಟಿ ಮಿನಿಟ್ಸ್ ಲಿಡ್ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ನಲ್ಲೇ ಬಿಟ್ಬಿಡಬೇಕು. ಮರಳ್ತಾ ಮರಳ್ತಾ ಅದು ಗ್ರ್ಯಾಜುಯಲ್ ಆಗಿ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಕನ್ಸಿಸ್ಟೆನ್ಸಿ ಈ ರೀತಿ ಇದ್ದರೆ ಮುದ್ದೆ, ಚಪಾತಿ, ಪೂರಿ, ರೋಟಿ, ಪರಾಟ, ಇಡ್ಲಿ, ದೋಸೆ ಎಲ್ಲದಕ್ಕೂ ಆಗುತ್ತೆ. ಉಪ್ಪು ಒಂದ್ಸಲ ಚೆಕ್ ಮಾಡ್ಕೋಬೇಕು, ಸ್ವಲ್ಪ ಕಡಿಮೆ ಇದೆ, ಸೇರಿಸ್ಕೊತಾ ಇದ್ದೀನಿ. ನೋಡಿ, ಪುದೀನ ಚಿಕ್ಕನ್ ಗ್ರೇವಿ ರೆಡಿ. ಟೈಮ್ ತುಂಬ ಶಾರ್ಟೇಜ್ ಇರುವಾಗ ಈ ಥರ ಒಂದು ರೆಸಿಪಿನ ಟ್ರೈ ಮಾಡಿ ಬೇಗ ಮಾಡ್ಕೋಬೋದು. ಒಗ್ಗರಣೆ ಕೊಟ್ಟು ಚಿಕನ್ಗೆ ಮಸಾಲೆ ಎಲ್ಲ ಒಂದೇ ಸಲ ರುಬ್ಬಿ ಹಾಕ್ಬಿಟ್ರೆ ಒಂದು ಒಳ್ಳೆ ಚಿಕನ್ ಗ್ರೇವಿ ರೆಡಿ ಆಗುತ್ತೆ. Thanks for watching friends. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Bye friends.